ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ದಿನಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ಮಾನಸಿಕ ಒತ್ತಡ ಉಂಟಾಗುವುದು ಸಹಜ. ಈ ಮಾನಸಿಕ ಒತ್ತಡ ಉಂಟಾಗಲಿಕ್ಕೆ ಅನೇಕ ಕಾರಣಗಳಿದ್ದಾವೆ. ನಾವು ಸೇವಿಸುತ್ತಿರುವ ಆಹಾರ, ನಮ್ಮ ಜೀವನ ಶೈಲಿ, ಕೌಟುಂಬಿಕ ಸಂಬಂಧಗಳು, ಸಾಮಾಜಿಕ ಸಂಬಂಧಗಳು, ಹೆಚ್ಚಿನ ತಂತ್ರಜ್ಞಾನದ ಬಳಕೆ ಕೂಡ ನಮ್ಮ ಮನಸ್ಸಿನ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತವೆ. ಈ ದಿಶೆಯಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡಬೇಕಾದ ಸಂಗತಿ ಏನಂದರೆ, ನಾವು ಗಮನ ಹರಿಸೋದು ನಮ್ಮ ಆಲೋಚನೆಗಳ ಮೇಲೆ ಗಮನ ಹರಿಸಿದರೆ ನಮಗೆ ಹೆಚ್ಚು ಬೇಸರ ಆಗೋದು ಯಾರಾದರೂ ನಮ್ಮ ಬಗ್ಗೆ ಮಾತಾಡ್ಕೊಳ್ತಾ ಇದ್ದಾರೆ ಅಥವಾ ಯಾರಾದರೂ ಬಂದು ನೀವು ಈ ರೀತಿ ನಿಮಗೆ ಹೇಳಿದ್ದಾರೆ ಅಂತ ಹೇಳಿದವಾಗ ನಮ್ಗೆ ತುಂಬ ಬೇಸರ ಉಂಟಾಗ್ತದೆ. ಆ ಬೇಸರವನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ಳೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಮನಸ್ಸಿಗೆ ಒಂದು ಸ್ವಲ್ಪನೂ ನೆಮ್ಮದಿನೇ ಇರೋದಿಲ್ಲ. ಆಗ ಅವನು ಗುರೂಜಿ ಹತ್ರ ಹೋಗ್ತಾನೆ. ಹೋಗಿ, ಗುರುಗಳೇ, ನನಗೆ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ನಾನು ಎಲ್ಲ ರೀತಿಯಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ, ಆದರೂ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳ್ತಾನೆ. ಆವಾಗ ಗುರೂಜಿ ಹೇಳ್ತಾರೆ, ದಾನ ಮಾಡೋದ್ರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗ್ತದೆ. ನೀನು ಒಂದಿಷ್ಟು ದವಸ ಧಾನ್ಯಗಳನ್ನು, ಬಟ್ಟೆಗಳನ್ನು, ದಿನನಿತ್ಯ ಬಳಸುವ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡು ಜನರಿಗೆ ದಾನ ಮಾಡು. ಜೊತೆಯಲ್ಲಿ ಒಂದಿಷ್ಟು ಬಂಗಾರದ ನಾಣ್ಯಗಳನ್ನು ಇಟ್ಕೊಂಡು ದಾನ ಮಾಡು. ಆ ಸಂದರ್ಭದಲ್ಲಿ ಉಳಿದ ವಸ್ತು ಎಲ್ಲ ಹಾಗೆ ತಗೊಂಡು ಹೋಗ್ರಿ, ಈ ಬಂಗಾರದ ಒಂದು ನಾಣ್ಯದ ಜೊತೆಯಲ್ಲಿ ನಂದು ಒಂದು ಪಾಪವನ್ನು ತೆಗೆದುಕೊಂಡು ಹೋಗ್ರಿ ಅಂತ ಹೇಳು ಹೇಳು ಹೋಗು ಅಂತ ಕಳಿಸ್ತಾರೆ. ಆವಾಗ ರಾಜ ಹೋಗಿ ಅಕ್ಕಿ, ಜೋಳ, ಗೋಧಿ, ರಾಗಿ ಈ ರೀತಿಯ ದವಸ ಧಾನ್ಯಗಳನ್ನು ಮತ್ತು ಬಟ್ಟೆಗಳನ್ನು, ದಿನನಿತ್ಯ ಬಳಸಲಿಕ್ಕೆ ಬೇಕಾದಂಥ ವಸ್ತುಗಳನ್ನೆಲ್ಲ ಇಟ್ಟು ದಾನ ಮಾಡಲಿಕ್ಕೆ ಕೂತಿರ್ತಾನೆ. ಅದರಲ್ಲಿ ಬಂಗಾರದ ನಾಣ್ಯಗಳು ಕೂಡ ಇರ್ತವೆ. ಆದರೆ ಜನ ಬಂದು ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಬಂಗಾರದ ನಾಣ್ಯಗಳು ಹಾಗೆ ಉಳಿದುಬಿಡ್ತವೆ. ಯಾಕಂದರೆ ಯಾರೂ ಪಾಪವನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧರಿರುವುದಿಲ್ಲ, ಬಂಗಾರದ ನಾಣ್ಯಗಳು ಹಾಗೆ ಉಳಿದುಬಿಡ್ತವೆ. ಆಗ ಮತ್ತೆ ರಾಜ ಹೋಗಿ ಗುರೂಜಿ ಹತ್ರ ಕೇಳ್ತಾನೆ, ಗುರೂಜಿ, ನನ್ನ ಬಂಗಾರದ ನಾಣ್ಯಗಳು ಹಾಗೆ ಉಳಿದುಬಿಟ್ಟಿದ್ದಾವೆ, ಏನು ಮಾಡಲಿ ಅಂತ. ಆಗ ಗುರೂಜಿ ಹೇಳ್ತಾರೆ, ನೀನು ಇನ್ನೊಮ್ಮೆ ಪ್ರಯತ್ನ ಮಾಡು, ಮತ್ತೆ ಪುನಃ ದವಸ ಧಾನ್ಯಗಳನ್ನು, ವಸ್ತುಗಳನ್ನು, ಬಂಗಾರದ ನಾಣ್ಯಗಳನ್ನು ಇಟ್ಟು ಜನರಿಗೆ ಕೊಡು, ಮತ್ತು ಹೇಳು ಬಂಗಾರದ ನಾಣ್ಯದ ಜೊತೆಯಲ್ಲಿ ನನ್ನ ಒಂದು ಪಾಪವನ್ನು ತೆಗೆದುಕೊಂಡು ಹೋಗಿ ಅಂತ ಹೇಳಬೇಕು ಅಂತ. ಆವಾಗ ಮತ್ತೆ ಜನ ಬರ್ತಾರೆ, ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಬಂಗಾರದ ನಾಣ್ಯಗಳನ್ನು ಹಾಗೆ ಬಿಟ್ಟು ಹೋಗ್ತಾರೆ. ಮತ್ತೆ ರಾಜ ಗುರುಜಿ ಹತ್ರ ಹೋಗಿ, ಇಲ್ಲ ಗುರುಜಿ, ನನ್ನ ಬಂಗಾರದ ನಾಣ್ಯಗಳು ಹಾಗೆ ಉಳ್ಕೊಂಡಿವೆ ಅಂತ. ಹಾಗಾದರೆ ಒಂದು ಕೆಲಸ ಮಾಡು, ಈ ಬಂಗಾರದ ನಾಣ್ಯಗಳು ಮಾಡದೇ ಇರುವ ಕೆಲಸ ಇನ್ನೊಂದು ತಂತ್ರ ನಾನು ಹೇಳ್ಕೊಡ್ತೇನೆ, ನಿನ್ನ ಬಗ್ಗೆ ಜನ ಆಡ್ಕೊಳ್ಬೇಕಪ್ಪ, ಆ ರೀತಿ ಏನಾದರೂ ಮಾಡು ಅಂತ. ಈಗ ರಾಜ ರಾಜನ ಒಂದು ಗೊತ್ತು ಬೇರೆಯೇ ಇರ್ತದೆ, ಗೌರವನೇ ಬೇರೆ. ಆಗ ರಾಜ ಏನು ಮಾಡ್ತಾನೆ, ಹೋಗಿ ಕಸ ಗುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕಸ ಗುಡಿಸ್ಬೇಕಾದ್ರೆ ಜನರಿಗೆ ಒಂಥರ ಅನ್ನಿಸ್ತದೆ, ಇದೇನಪ್ಪ ರಾಜ, ಎಂಥ ರಾಜ ಅಂತ ಹೇಳಿ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಮಾತುಗಳು ಹೋಗಲಿಕ್ಕೆ ಪ್ರಾರಂಭ ಆಗ್ತದೆ. ಆಗ ರಾಜನ ಬಗ್ಗೆ ಜನ ಎಲ್ಲ ಆಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಮತ್ತೊಂದು ದಿನ ಹೋಗಿ ಏನೋ ಒಂದು ಜನ ಆಡ್ಕೊಳ್ಳುವಂಥದ್ದು ಕೆಲಸ ಮಾಡ್ತಾನೆ. ಆವಾಗ ಕೂಡ ಜನ ಆಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವಾಗ ಹಿಂದಿನಿಂದ ರಾಜನ ಬಗ್ಗೆ ಮಾತಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆಯೋ ಆವಾಗ ರಾಜನ ಯಾವುದೋ ಜನ್ಮದಿಂದ ಬಂದಂತಹ ಪಾಪಗಳ ಗಂಟು ಅವನ ಹತ್ರ ಇರ್ತದಲ್ಲ, ಅದರಲ್ಲಿ ಒಂದೊಂದೇ ಪಾಪಗಳು ಆ ಜನರಿಗೆ ಹೋಗಲಿಕ್ಕೆ ಪ್ರಾರಂಭ ಆಗ್ತದೆ. ರಾಜನಿಗೆ ನೆಮ್ಮದಿ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ನಾವು ಅನೇಕ ಸಂದರ್ಭದಲ್ಲಿ ನಾವೇ ಆಲೋಚನೆ ಮಾಡ್ತಾ ಇರ್ತೇವೆ, ದುಷ್ಟರಿಗೆ ಒಳ್ಳೆಯದಾಗ್ತದಲ್ಲ, ಒಳ್ಳೆ ಜನರಿಗೆ ಯಾವತ್ತೂ ಒಳ್ಳೆಯದಾಗೋದಿಲ್ಲ, ನಾವು ಇಷ್ಟು ಪ್ರಾಮಾಣಿಕವಾಗಿದ್ದೇವೆ ಆದರೂ ದೇವರು ನಮ್ಮನ್ನು ಒಳ್ಳೇದು ಮಾಡ್ತಾ ಇಲ್ಲ, ಅವನು ದುಷ್ಟ ಇದ್ದಾನೆ, ಅವನು ಕೆಟ್ಟ ಮನುಷ್ಯ ಇದ್ದಾನೆ, ಅವನಿಗೆ ಒಳ್ಳೆಯದೇ ಆಗ್ತಾ ಇದೆಯಲ್ಲ ಅಂತ ನಾವು ಅನ್ಸ್ಕೊಳ್ತಾ ಇರ್ತೇವೆ. ಕಾರಣ ಏನು ಅಂದರೆ, ದುಷ್ಟರ ಬಗ್ಗೆ ತುಂಬ ಜನ ಮಾತಾಡ್ಕೊಳ್ತಾ ಇರ್ತಾರೆ. ನಾವು ಹೆಚ್ಚಾಗಿ ಮಾತಾಡ್ಕೊಳ್ಳೋದೇ ಕೆಟ್ಟ ಮನುಷ್ಯರ ಬಗ್ಗೆನೇ, ಒಳ್ಳೆ ಮನುಷ್ಯರ ಬಗ್ಗೆ ಮಾತಾಡೋದೇ ಕಡಿಮೆ ಆಗಿಬಿಟ್ಟಿದೆ. ಕಾರಣ ಏನು ಅಂದರೆ, ಯಾರು ಹಿಂದಿನಿಂದ ಮಾತಾಡ್ತೇವೆ ಅವರ ಪಾಪಗಳು ಕರಗ್ತಾ ಇರ್ತವೆ ಅಂತ. ಅಂದರೆ ಇದರಿಂದ ಎರಡೂ ವಿಷಯಗಳನ್ನು ತಿಳ್ಕೊಳ್ಬೇಕು. ಒಂದನೇದೇನು ಅಂದರೆ, ನಾವು ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ ಅವರ ಒಂದೊಂದು ಪಾಪಗಳು ನಮಗೆ ಬರ್ತವೆ ಅನ್ನೋದು. ಅಂದರೆ ನಾವು ಬೇರೆಯವ್ರ ಬಗ್ಗೆ ಮಾತಾಡೋದನ್ನು ಮೊದಲು ನಿಲ್ಲಿಸಬೇಕು. ಎರಡನೇದೇನು ಅಂದರೆ, ನಮ್ಮ ಬಗ್ಗೆ ಮಾತಾಡ್ಕೊಳ್ತಾ ಇದ್ದಾರೆ ಅಂದರೆ ಅವರಿಗೆ ನಾವು ಮನಸ್ಸಿನಿಂದ ಧನ್ಯವಾದಗಳನ್ನು ಹೇಳಬೇಕು. ಅವ್ರು ನಮಗೆ ಫ್ರೆಂಡ್ ಇದ್ದಂಗೆ, ಯಾಕಂದರೆ ನಮ್ಮ ಪಾಪಗಳನ್ನು ಕಡಿಮೆ ಮಾಡೋದ್ರಲ್ಲಿ ಸಹಕರಿಸ್ತಾ ಇದ್ದಾರೆ ಅಂತ. ನಮಗೆ ಸಾಧ್ಯ ಆದರೆ ಅವ್ರು ಸಿಕ್ಕಿದವಾಗ ಹೇಳಬೇಕು, ನೀವೇನೋ ಮಾತಾಡಿದ್ರಂತೆ, ಹಿಂಗೆ ಹೇಳಿದ್ರಂತೆ, ನಿಮ್ಗೆ ತುಂಬ ಧನ್ಯವಾದ, ನಂದೊಂದು ಪಾಪ ನಿಮ್ಗೆ ಹೋಗಿದೆ ಅಂತ ಕೂಡ ಹೇಳ್ಬೋದು. ಹೇಳಲಿಕ್ಕೆ ಧೈರ್ಯ ಆಗೋದಿಲ್ಲ ಅಂತ ಅಂದರೆ ಮನಸ್ಸಿನಲ್ಲಾದರೂ ಹೇಳ್ಬೋದು. ಇವತ್ತಿನಿಂದ ನಾವೇನೋ ಆಲೋಚನೆ ಮಾಡ್ಕೊಳ್ಬೇಕು, ಯಾರೇ ನಮ್ಮ ಬಗ್ಗೆ ಮಾತಾಡಲಿ ನಾವು ತುಂಬ ಖುಷಿ ಪಡಬೇಕು.
ಅವ್ರ ಮೇಲೆ ಸಿಟ್ಟು ಮಾಡೋದಾಗಲಿ, ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರೋದಾಗಲಿ, ಅಥವಾ ಅವ್ರಿಗೆ ಶಾಪ ಹಾಕೋದು, ಅಥವಾ ಅವ್ರ ಬಗ್ಗೆ ನಾವೇನಾದರೂ ಹೇಳ್ತಾ ತಿರುಗೋದು, ಅವ್ರು ನಮ್ಗೆ ಹೇಳಿದ್ರಲ್ಲ ನಾವೆಂತಕ್ಕೆ ಅವ್ರಿಗೆ ಬಿಡಬೇಕು ಅಂತ ಮಾಡ್ತಾ ಇರೋದು, ಅಂಥದ್ದೆಲ್ಲ ನಾವು ನಿಲ್ಲಿಸಿದರೆ ನಮ್ಮ ಮನಸ್ಸಿಗೆ ಒಂದು ಕೊಂಚ ನೆಮ್ಮದಿ ಸಿಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ಮುಗಿಸ್ತಾ ಇದ್ದೇನೆ.